Hi hello friends, welcome back to Shashini YouTube channel. ಇವತ್ತು ಏನಪ್ಪ ಸಂಡೇ ವ್ಲಾಗ್ ಮಾಡ್ತಾಯಿರೋದು. ಇವತ್ತು ಏನೂ ತೋರಿಸ್ತಾ ಇಲ್ಲ, ಬಟ್ ಇವತ್ತು ಚಿಕನ್ ರೆಸಿಪಿ ಮಾಡೋಣ ಅಂತ ಸ್ವಲ್ಪ ಬಿರಿಯಾನಿ ಮತ್ತು ಕೆ ಎಫ್ ಸಿ ಅಲ್ಲಿ ಕೊಟ್ಟು ಸಿಗುತ್ತಲ್ಲ ಆ ಥರ ಚಿಕನ್ ಮಾಡೋಣ ಅಂತ. ನಾನು ಕೂಡ ಯಾವತ್ತೂ ಮಾಡಿಲ್ಲ, ಬಟ್ ಆದರೆ ಇವತ್ತು ನಾನು ಮಾಡ್ತಾಯಿದ್ದೀನಿ ನನ್ನ ಮಕ್ಕಳು ಮತ್ತು ನನ್ನ ಯಜಮಾನ್ರು ಆಸೆಗೋಸ್ಕರ. ಅದಕ್ಕೆ ನಾನು ಈ ಥರ ಎಲ್ಲ ಕಟ್ಸ್ ಹಾಕ್ಕೊಂಡು ನೀಟಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಿರಿಯಾನಿಗೋಸ್ಕರ ನಾನು ಫಸ್ಟು ಮ್ಯಾರಿನೇಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚಿಕನ್ ಚೆನ್ನಾಗಿ ತೊಳ್ಕೊಬಿಟ್ಟು ಸ್ವಲ್ಪ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಸರು, ಅರಶಿನ ಹಾಕಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಟು ಮತ್ತೆ ಅದಕ್ಕೆ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಒಂದು ಆನಿಯನ್ ನುಣ್ಣಗೆ ಗ್ರೈಂಡ್ ಮಾಡಿ ಮತ್ತು ಅದನ್ನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಈ ಮಿಕ್ಸ್ ಮಾಡಿದಾಗ ತುಂಬ ಚೆನ್ನಾಗಿ ಮಸಾಲೆ ಅನ್ನೋದು ಹಿಡಿಯುತ್ತೆ. ಹಾಗಾಗಿ ಈ ರೆಸಿ ರೆಸಿಪಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ, ಸ್ಪೈಸಿಯಾಗಿ ಕೂಡ ಇರುತ್ತೆ. ಇದನ್ನು ಒಂದು ಕಾಲು ಗಂಟೆ ಆಗಿದಾದಮೇಲೆ ಮತ್ತೆ ನಾನು ಓಪನ್ ಮಾಡ್ತಾಯಿದ್ದೀನಿ. ಚಿಕನಲ್ಲಿ ಮತ್ತು ಅದರಲ್ಲಿರೋ ನೀರೆಲ್ಲ ಬಿಟ್ಟಿದೆ. ಈಗ ಬಿರಿಯಾನಿಗೆ ನೋಡೋಣ. ಸ್ಪೈಸಸ್ಸು ಕಲ್ಲುಪ್ಪು, ಪಲಾವ್ ಎಲೆ, ಲವಂಗ, ಕಾಳುಮೆಣಸು, ಎರಡು ಎರಡು ಏಲಕ್ಕಿ, ಸ್ವಲ್ಪ ಚಕ್ಕೆ, ಮರಾಠ ಮೊಗ್ಗು, ಸೋಂಪು, ಮತ್ತು ಇದರಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ಕಸೂರಿ ಮೇಥಿ ಮನೇಲಿ ಮಾಡ್ಕೊಂಡಿರೋದು, ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಫ್ರೆಂಡ್ಸ್. ಮಸಾಲೆ ಬಂದು ಗರಂ ಮಸಾಲ, ಅರಶಿನ, ಧನಿಯಾ, ಖಾರದ ಪುಡಿ. ಒಗ್ಗರಣೆಗೆ ಒಂದು ಆನಿಯನ್ನು, ಮೂರು ಹಸಿಮೆಣ್ಸಿಕಾಯಿ, ಒಂದು ಟೊಮೊಟೊ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಒಂದು ಅರ್ಧ ಟೀ ಗ್ಲಾಸಷ್ಟು ಮೊಸರು. ಮೊಸರನ್ನ ಮ್ಯಾರಿನೇಟಿಗೆ ಕೂಡ ಹಾಕಿದೆ. ಈಗ ಇಲ್ಲಿ ಎರಡೂವರೆ ಗ್ಲಾಸಷ್ಟು ಅಕ್ಕಿನ ಮುಂಚೆನೇ ತೊಳೆದು ಬಿಟ್ಟು ನೆನೆಸಿ ಇಟ್ಕೊಂಡಿದ್ದೀನಿ, ಸಾಫ್ಟಾಗಿ ಬರುತ್ತೆ ಅಂತ. ಅದಕ್ಕೆ ಮೆಜರ್ಮೆಂಟ್ ತಕ್ಕಾಗಿ ನೀರು, K F C chicken pattern ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮಾಡೋ ಅಷ್ಟೊತ್ತಿಗೆ ಅದು ಅರ್ಧ ಗಂಟೆ ಟೈಮ್ ಸಾಕಾಗುತ್ತೆ ಫ್ರೆಂಡ್ಸ್. ಈಗ ನಾನು ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಬಿಟ್ಟು ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ಯೂಸ್ ಮಾಡತಕ್ಕಂಥದ್ದು ಸನ್ ಪ್ಯೂರ್ ಆಯಿಲ್. ಯಾವಾಗಲೂ ಕೂಡ ನಾವು ಸನ್ ಪ್ಯೂರೇ ಯೂಸ್ ಮಾಡೋದು, ಬೇರೆ ಯಾವುದು ಯೂಸ್ ಮಾಡೋದಿಲ್ಲ. ಬೇರೆದು ಯೂಸ್ ಮಾಡಿದ್ರೆ ಏನಾದರೂ ಅಲರ್ಜಿ ಥರ ಆಗುತ್ತೆ ಅಂತ ಕೆಲವೊಂದು ಸರಿ ಆಗಿರೋದು ಕೂಡ ಉಂಟು. ಹಾಗಾಗಿ ಈಗ ಒಗ್ಗರಣೆಗೆಲ್ಲ ಸ್ಪೈಸಸ್ಸು, ಟೊಮೆಟೊ, ತುಪ್ಪ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಇದು ಎಲ್ಲಿವರೆಗೂ ಮಿಕ್ಸಾಗಿ ಚೆನ್ನಾಗಿ ಆಗಬೇಕು ಅಂತಂದರೆ ಇದರಿಂದ ಒಂದು ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ಆ ಸ್ಮೆಲ್ಲು ಹೋಗೋವರೆಗೂ ಮಿಕ್ಸ್ ಮಾಡಬೇಕು. ಮತ್ತು ಆ ಟೊಮೆಟೊ ಏನಿದೆಯಲ್ವ, ಆ ಟೊಮೆಟೊ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಎಣ್ಣೆಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಗಲೇ ನಮಗೆ ಬಿರಿಯಾನಿ ಅನ್ನೋದು ಚೆನ್ನಾಗಾಗೋದು. ಅದಾಗಿದಾದಮೇಲೆ ಮತ್ತು ಪುದೀನ ಕೊತ್ತಂಬರಿ ಹಚ್ಚಿಟ್ಕೊಂಡಿರೋವಂಥದ್ದು ಅದನ್ನು ಕೂಡ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪ್ರತಿಯೊಂದಕ್ಕೂ ಒಂದೊಂದು ಎರಡೆರಡು ಸೆಕೆಂಡ್, ಮೂರು ಮೂರು ಸೆಕೆಂಡು ಟೈಮ್ ಕೊಡಬೇಕು. ಪ್ರತಿಯೊಂದು ಅದರದ್ದೇ ಆದಂಥ ಒಂದು ಟೈಮ್ ತೊಗೊಳುತ್ತೆ. ಹಾಗೆ ಮಾಡಿದಾಗ ಮಾತ್ರನೇ ಯಾವುದೇ ಅಡುಗೆ ಆಗಲಿ ತುಂಬ ಚೆನ್ನಾಗಿ ಬರುತ್ತೆ. ಈಗೇನು ನಾವು ಚಿಕನ್ನು ಮ್ಯಾರಿನೇಟ್ ಮಾಡಿ ಇಟ್ಟಿ ಎತ್ತಿಟ್ಟಿದ್ವಲ್ಲ, ಅದನ್ನು ಈಗ ಹಾಕಬೇಕು. ಹಾಕ್ಬಿಟ್ಟು ಇದನ್ನು ಅಷ್ಟೇ ಫ್ರೆಂಡ್ಸ್, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಡಬೇಕು. ಮಧ್ಯ ಮಧ್ಯದಲ್ಲಿ ಒಂದು ಎರಡು ಮೂರು ನಿಮಿಷಕ್ಕೊಂದ್ಸರಿ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗ ಒಂದು ಕಲರ್ ಮತ್ತೆ ಚೇಂಜ್ ಆಗುತ್ತೆ. ಈ ಕಲರ್ ಚೇಂಜ್ ಆಗಿ ಸ್ವಲ್ಪ ಚೆನ್ನಾಗಿ ಕುದಿ ಬಂದು ಮೇಲ್ಗಡೆ ಎಣ್ಣೆ ಬಿಡ್ತಾ ಇದೆ ಅನ್ನೋ ಸ್ಟೇಜಲ್ಲಿ ಮಸಾಲೆಗಳು ಹಾಕ್ಕೋಬೇಕು. ಧನಿಯಾ, ಖಾರ, ಗರಂ ಮಸಾಲ ಮತ್ತು ಅರಶಿನ ಪೌಡ್ರು ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು ಮೂರಿಂದ ನಾಲ್ಕು ಸೆಕೆಂಡ್ ಬಿಡಬೇಕು ಫ್ರೆಂಡ್ಸ್. ಆಗ ಈ ಮಸಾಲೆನೂ ಕೂಡ ಚಿಕನ್ಗೆ ಚೆನ್ನಾಗಿ ಹಿಡಿಯುತ್ತೆ. ಆಗ ಏನಾಗುತ್ತಪ್ಪ ಅಂದರೆ ಈ ಚಿಕನ್ ಅನ್ನೋದು ಬಿರಿಯಾನಿನಲ್ಲಿ ಸಪ್ಪೆ ಇರುತ್ತೆ, ಇದು ಸಪ್ಪೆ ಅನ್ನೋದು ಇರೋದಿಲ್ಲ, ಸಾಫ್ಟಾಗಿಯೂ ಕೂಡ ಇರುತ್ತೆ ಮತ್ತು ಎಲ್ಲ ಮಸಾಲೆ ಕೂಡ ಚೆನ್ನಾಗಿ ಇಟ್ಕೊಂಡಿರುತ್ತೆ. ಈ ಥರ ಮಾಡಿದ್ರೆ ನಾ ಬೇರೆಯವರು ಎಲ್ಲ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ, ನಾನು ಇದೇ ಥರನೇ ಫಾಲೋ ಮಾಡೋದು. ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ ಇವಾಗ ನೀನು ಕಲ್ತ್ಬಿಟ್ಟಿದ್ಯಾ ಅಂತ. ಫಸ್ಟು ನನಗೇನೂ ಬರ್ತಾಯಿರಲಿಲ್ಲ ಫ್ರೆಂಡ್ಸ್, ನನ್ನ ಹಸ್ಬೆಂಡೇ ಇದನ್ನೆಲ್ಲ ಮಾಡಬೇಕಾಯಿತು. ಮಾಡಬೇಕಾದಾಗ ನಮ್ಮ ಹಸ್ಬೆಂಡು ಹತ್ರ ಬೈಸ್ಕೊಂಡಿರೋದು ಕೂಡ ಉಂಟು. ಅದಾಗಿ ಸ್ವಲ್ಪ ಹೊತ್ತಿಗೆ ನೆನೆಸಿ ಇಟ್ಕೊಂಡಿರೋ ಅಕ್ಕಿನ ಅದರದ್ದಿಂದ ನೀರು ಸಪ್ರೇಟ್ ಮಾಡಿಬಿಟ್ಟು ಮತ್ತೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಸಾಲೆ ಅಕ್ಕಿಗೆಲ್ಲ ಹಿಡಿಯೋ ಥರ ಮಿಕ್ಸ್ ಮಾಡಿಬಿಟ್ಟು ತೆಗೆದಿಟ್ಕೊಂಡಿರ್ತಕ್ಕಂಥ ನೀರು, ಉಪ್ಪು ಎಲ್ಲ ಹಾಕಿ ಒಂದು ಕುದಿ ಬಂದಮೇಲೆ ಸ್ವಲ್ಪ ಟೇಸ್ಟ್ ನೋಡಿ ಕುಕ್ಕರ್ ವಿಜಿಲ್ನ ಮುಚ್ಚಿ ಎರಡು ವಿಜಿಲ್ ಕೂಗ್ಸಿದ್ರೆ ಬಿರಿಯಾನಿ ರೆಡಿ. ಈಗ ಕೆ ಎಫ್ ಸಿ ಚಿಕನ್ಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಇದನ್ನು ಯಾಕೆ ನಾನು ಮನೆಯಲ್ಲೇ ಮಾಡ್ತಾಯಿದ್ದೀನಿ ಅಂತಂದರೆ, ಕೆ ಎಫ್ ಸಿಗೆ ಹೋದರೆ ಟೂ ಹಂಡ್ರೆಡ್ ಕೊಟ್ಟರೆ ಮೂರು ಪೀಸ್ ಸಿಕ್ಕೋದಿಲ್ಲ. ನಮ್ಮ ಮಕ್ಳಿಗೂ ತುಂಬ ಆಸೆ ಇರುತ್ತೆ, ಪ್ರತಿಯೊಬ್ಬ ಮಕ್ಕಳು, ನನ್ನ ಮಕ್ಕಳು ಅಂತಲ್ಲ, ಪ್ರತಿಯೊಬ್ಬ ಮಕ್ಳಿಗೂ ತುಂಬ ಆಸೆ ಇರುತ್ತೆ ತಿನ್ನಬೇಕು ಅಂತ. ಅದನ್ನು ಈ ಥರ ಮನೇಲೇ ಎಲ್ದಿಯಾಗಿ ನಾವೇ ಮಾಡಿಕೊಟ್ರೆ ತುಂಬ ಚೆನ್ನಾಗಿರ್ತೈತೆ, ಮಾಡೋದು ಕೂಡ ಈಸಿ. ಯಾಕಂತಂದರೆ ಅಲ್ಲೋಗಿ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಇಕ್ಕೋದ್ರ ಬದಲು ಮೂರು ಪೀಸ್ಗೆ ತಂದು ಮನೇಲೆ ಅದೇ ದುಡ್ಡನ್ನು ಮನೇಲಿ ತಂದು ಮಾಡಿದ್ರೆ ಮನೆಯವರೆಲ್ಲ ಹೊಟ್ಟೆ ತುಂಬ ತಿಂತಾರೆ. ಇದು ಮೈದಾದಲ್ಲಿ ಡಿಪ್ ಮಾಡಿ ಎಣ್ಣೆಲಿ ಕರಿತಾ ಇದ್ದೀನಿ. ಇದ್ರದ್ದು ಫುಲ್ ರೆಸಿಪಿ ಬೇಕು ಅಂತಂದರೆ ನಾನು ಮತ್ತೆ ಹಾಕ್ತೀನಿ. ಈಗ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್ ಎಣ್ಣೆಯಲ್ಲಿ. ಇದರಲ್ಲಿ ಸ್ವಲ್ಪ ಲೈಟ್ ಕಲರ್ ಬಂದ್ರೇ ಸಾಕು, ಕೆ ಎಫ್ ಸಿ ಚಿಕನ್ ಥರ ಆಗುತ್ತೆ. ಬಟ್ ನಮ್ಮ ಮನೆಯಲ್ಲಿ ಲೈಟ್ ಕಲರ್ ಇರೋ ಥರ ಆದರೆ ಇಷ್ಟಪಡೋದಿಲ್ಲ. ಹಾಗಾಗಿ ಒಬ್ಬೊಬ್ರು ಒಂದೊಂದು ಥರ. ಅದಕ್ಕೆ ಯಾಕೆ ಅಂತಂದು ಹೇಳ್ಬಿಟ್ಟು ನಾನು ಫುಲ್ ಇದರಲ್ಲಿ ಗೋಲ್ಡನ್ ಬ್ರೌನ್ ರೆಡ್ ಕಲರ್ ಬರೋ ಥರನೇ ಮಾಡ್ತೀನಿ. ಬಟ್ ಇದು ಕೆ ಎಫ್ ಸಿ ಚಿಕನ್ನೇ ಸ್ವಲ್ಪ ಲೈಟ್ ಕಲರ್ ಬಂದರೆ ಸಾಕು. ಆಲ್ಮೋಸ್ಟು ನೆನೆಸಿರೋದ್ರಿಂದ ಬೇಗ ಬೆಂದಿರುತ್ತೆ.
ಸ್ವಲ್ಪ ನಾನು ಡ್ರೈ ಅನ್ನೋ ಥರನೇ ಮಾಡ್ಕೋತೀನಿ. ಬಟ್ ಕೆ ಎಫ್ ಸಿಗಿಂತನೂ ಮನೇಲಿ ಎಲ್ದಿಯಾಗಿ ಟೇಸ್ಟಿಯಾಗಿ ಸಖತ್ತಾಗಿ ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ಕಲರ್ ಇದೆಯಲ್ವ, ಆ ಕಲರ್ ಬರೋವರೆಗೂ ನಾನು ಮಾಡ್ತೀನಿ. ಆ್ಯಕ್ಚುಲಿ ಆ ಕಲರ್ ಬರೋವರೆಗೂ ಮಾಡೋಂಗೇನಿಲ್ಲ. ನೋಡಿ, ಎಲ್ಲ ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದನ್ನು ನಾನು ಅವರು ವಾಯ್ಸಲ್ಲೇ ಹಾಕಬೇಕು ಅಂತ ಅಂದ್ಕೊಂಡೆ, ವಾಯ್ಸ್ ರೆಕಾರ್ಡಿಂಗ್ ಇಲ್ದಲ್ಲೇ. ಬಟ್ ನಮ್ಮ ಮನೇಲಿ ಟಿ ವಿ ಸೌಂಡು, ಸಂಡೇ ಬೇರೆ ಅಲ್ವಾ, ಮನೆ ಹತ್ರ ತುಂಬ ಸೌಂಡ್ ಜಾಸ್ತಿ ಇದೆ. ಹಾಗಾಗಿ ನಾನು ಇದನ್ನು ವಾಯ್ಸ್ ರೆಕಾರ್ಡಿಂಗಲ್ಲಿ ಇಲ್ಲಿ ನಾನು ನನ್ನ ಮಗಂಗೆ ಹೆಂಗೈತೆ ಏನೈತೆ ಅಂತ ಕೇಳ್ತಾ ಇದ್ದೀನಿ. ಅದನ್ನು ಅವನು ಹೇಳ್ತಾ ಇದ್ದಾರೆ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್, ಬಾಯ್.